Friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದಾಯಿತು. ಕ್ಲೀನ್ ಮಾಡಿದ್ಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಯಾಕಂದರೆ ಡೈಲಿ ಮನೆ ಕ್ಲೀನ್ ಮಾಡ್ತಿದ್ದೀನಿ, ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ ಅಂತಲೇ ತೋರಿಸ್ತಾ ಇರೋದಕ್ಕಾಗಲ್ಲ. ಬೆಳಗ್ಗೆ ಬಂದು ತಿಂಡಿ ರಕ್ಷಿತ್ ಮಾಡಿದ, ಪುಲಾವ್ ಮಾಡಿದ್ದ ಬೆಳಗ್ಗೆ ತಿಂಡಿ ರಕ್ಷಿತ್. ಸೊ ಆಯಿತು. ಹಾಗೆ ನಿನ್ನೆ ಬೆಂಡೆಕಾಯಿ ತೊಗೊಬಂದಿದ್ದೆ, ಅದನ್ನು ಆಗ ತೊಳೆದ್ಬಿಟ್ಟು ಇಟ್ಟಿದ್ದೀನಿ, ಕಟ್ ಮಾಡಬೇಕು. ಹಾಗೆ ಇವಾಗ ನಾನು full complete utility area clean ಮಾಡಿ, ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೀನಿ. ಇವಾಗ ಅದನ್ನು ಒಣಗಾಕಬೇಕು. ಆ್ಯಂಡ್ ಇದು ಏನು ಮನೆಯೆಲ್ಲ ಕ್ಲೀನ್ ಒರೆಸ್ದು ಎಲ್ಲ ಕ್ಲೀನ್ ಮಾಡಿದಾಯಿತು. ಇವಾಗ ನೆಕ್ಸ್ಟು ಬಾಲ್ಕನಿ ಒಂದು ಕ್ಲೀನ್ ಮಾಡಬೇಕು, ಯಾಕಂದರೆ ಮಣ್ಣೆಲ್ಲ ಇದು ಮಾಡಿದ್ಲಲ್ಲ, ಅದೊಂದು ಇದಿದೆ. ಸೊ ಅದೊಂದು ಮಾಡಬೇಕು ನಾನು. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? ನನ್ನ ಮಗಳು ಏನು ಮಾಡ್ತಾಳೆ ತೋರಿಸ್ತೀನಿ ಬನ್ನಿ. ನನ್ನ ಮಗಳು ಎಲ್ಲ ಒಡೆದಾಕಿದ್ಲಲ್ಲ, ಅದಕ್ಕೆ ಇವಾಗ ಅವಳೇ ಎಲ್ಲ ಕೆಲಸ ಮಾಡ್ತಾಯಿದ್ದಾಳೆ ನೋಡಿ. ಇಲ್ಲಿ ಇಲ್ಲಿ ಏನಾ? ಗೋನಾ ಗೋನಾ?
ಮಣ್ಣ ಮಣ್ಣ.
ಮಣ್ಣ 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 ಎಲ್ಲಿ?
ಇಲ್ಲಿ ಮಣ್ಣ.
ಆಹಾ.
ಮಣ್ಣ ಖುಷಿ.
ಓ, ಖುಷಿ ಎಲ್ಲ ಒಡೆದಾಕ್ಬಿಟ್ಟಿದ್ಲಾ?
ಮಣ್ಣು ಖುಷಿ.
ಮಣ್ಣು ಖುಷಿ ಅಪ್ಪಾ.
ಇಲ್ಲಿ.
ಹಾಂ.
ಪಪ್ಪುಗಳ ಮಣ್ಣಲ್ಲಿ ಪಪ್ಪು.
ಹೌದಾ?
ಇಲ್ಲಿ.
ಅಲ್ಲ, ಇದೆಲ್ಲ ಯಾರು ಹೊಡೆದಾಕಿದ್ದು ಅದೆಲ್ಲ?
ಪಪ್ಪು ಮಣ್ಣಲ್ಲಿ ಇಷ್ಟಲ್ಲ.
ಹೌದಾ? ಇದು ಅದೆಲ್ಲ ಯಾರು ಹೊಡೆದಾಕಿದ್ದು?
ಇಲ್ಲಿ.
ಹ್ಞೂ ಕಣ ಮುದ್ದು.
ಖುಷಿ ಪಪ್ಪು
ಹೌದಾ? ನೋಡಿ ಫ್ರೆಂಡ್ಸ್, ಇಲ್ಲಿ ಖುಷಿ ಎಲ್ಲ ಹೊಡೆದಾಕಿದ್ದಾಳೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ. ಹಾಕ್ಬಾರ್ದು. ಸರಿ, ಎತ್ತಾಕು, ಮಣ್ಣೆಲ್ಲ ಎತ್ತಾಕು ಗುಡ್ಗರ್ಲೆಲ್ಲ. ಇವತ್ತು ಬಾಲ್ಕನಿ ಕ್ಲೀನ್ ಮಾಡೋ ಕೆಲಸ ನಂದು.
ಖುಷಿ ಇರೋದು ಮಣ್ಣ.
ಹಾಂ, ಹೌದು ಕಣವ, ಹೌದು.
ಇಲ್ಲಿ.
ನೋಡಿದ್ರಲ್ಲ ಹೆಂಗೆ ಎಲ್ಲ ಫುಲ್ ಮಣ್ಣು ಅವಳೇ ತುಂಬಿ ತುಂಬಿ ಇದು ಮಾಡ್ತಾಳೆ. ಎಲ್ಲ ತುಂಬಿರ್ಬೇಕು ಇವಾಗ ಹೋಗಿ ಪಟ್ ಪಟ್ ಅಂತ ಹೇಳ್ಬಿಟ್ಟು ಹಬ್ಬ ಮಾಡ್ತಾವಳೆ ಅಲ್ಲಿ. ಅದನ್ನು ಎಲ್ಲ ಅದೊಂದು ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡ್ಕೊಂಡು ಬಂದು ಫ್ರೆಶ್ ಅಪ್ ಆಯಿತು ಅಂತಂದರೆ ಆಲ್ಮೋಸ್ಟ್ ಕೆಲಸ ಮುಗ್ದಂಗೆ ಇವತ್ತಿಂದು ದಿನ. ಇದೊಂದು ಟಾಸ್ಕು ಒಂಥರ. ಬೆಳಗ್ಗೆ ಎದ್ದೋ ಹೆಣ್ಮಕ್ಳದೇ ಅದು ಇದ್ದಿದ್ದೇನೆ. ದಿನ ಎದೋ ಮಾಡು, ಮನೆ ಕೆಲಸ, ಊಟ ತಿಂಡಿ ಅಡುಗೆ, ಮಕ್ಕಳು ನೋಡ್ಕೊ, ಇದು ಇದ್ದಿದ್ದೆ. ಅಷ್ಟಲ್ಲಿ ನಡೀತಾ ಇರುತ್ತೆ ಡೇ. ದಿನ ಹೆಂಗೆ ಕಳೆದೋಗ್ತಾ ಇದೆ ಅಂತೂ ನನಗಂತೂ ಗೊತ್ತಾಗ್ತಾಯಿಲ್ಲ. ಯಾವ ದಿನ ಯಾವ ವಾರ ಡೇಟ್ ಅಂತೂ ಒಂಚೂರು ಗೊತ್ತಾಗ್ತಾಯಿಲ್ಲ. ಅಲ್ಲಿ ನವಂಬರ್ ಮುಗ್ದೋಯ್ತು, ಅರ್ಧ ಮುಗ್ದೋಯ್ತು ಆಗ್ಲೇ. ಇನ್ನು ಇವಾಗ ಡಿಸೆಂಬರ್ ಒಂದೇ ಬ್ಯಾಲೆನ್ಸು. ಹೊಸ ವರ್ಷ ಹತ್ರ ಬರ್ತಾ ಇದೆ, ಬರ್ತಾ ಇದೆ. ನೋಡೋಣ, ಮುಂದಿನ ವರ್ಷ ಅಂದರೆ ನೆಕ್ಸ್ಟ್ 2025 ಏನೆಲ್ಲ ಆಗುತ್ತೆ. ಒಳ್ಳೇದಾದರೆ ಸಾಕು. ನಮಗಂತೂ 2 ವರ್ಷದಿಂದ ತುಂಬಾ ಬೇಜಾರಂತ ಅನಿಸ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಬನ್ನಿ, ವ್ಲಾಗ್ ಹೇಗೋಗುತ್ತೆ ಏನು ಅನ್ನೋದನ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇನ್ನು ಹಾಲು ಬಿಸಿಗಿಟ್ಟಿದ್ದೀನಿ, ಹಾಲು ತಂದು ಕೊಟ್ಟರು. ಇವಾಗ ಹೇಳ್ತಾ ಇರ್ತೀನಲ್ಲ ಹಾಲು ತಂದು ಕೊಡ್ತಾರೆ ಅಂತ ಹೇಳಿ, ಅದನ್ನು ಬಿಸಿಗಿಟ್ಬಿಟ್ಟಿದ್ದೆ. ಬಿಸಿ ಮಾಡಿ ಎತ್ತಿಟ್ಬಿಟ್ರೆ ಆಗ್ಬಿಡುತ್ತೆ ಅಂತ ಹೇಳಿ. ನಾನು ಇವಾಗ ಹಾಲನ್ನ ಫ್ರಿಡ್ಜಲ್ಲಿ ಇಡಲ್ಲ, ಬಿಸಿ ಮಾಡ್ತೀನಿ, ಕೆನೆ ಬರುತ್ತೆ, ಕೆನೆ ಎತ್ತಿಟ್ಕೋತೀನಿ. ಮತ್ತು ಸಂಜೆ ಟೈಮ್ ಬಿಸಿ ಮಾಡ್ತೀನಿ, ಕಾಫಿ ಮಾಡ್ಕೋತೀವಿ, ಮತ್ತು ಆ ಕೆನೆ ಬರುತ್ತೆ ತೆಗೆದಿಟ್ಕೋತೀನಿ. ಈ ಥರ ಮಾಡಿಬಿಡ್ತಾ ಇದ್ದೀನಿ. ಅಟ್ಲೀಸ್ಟ್ ಬೆಣ್ಣೆ ತೆಗೆದಿಟ್ಕೊಳ್ಬೋದಲ್ಲ ಅಂತ ಹೇಳಿ. ಇನ್ನು ಬೆಂಡೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ಪ್ಲ್ಯಾನ್ ಇತ್ತಾ, ಆಗಲಿಲ್ಲ. ಅದಕ್ಕೆ ಬೆಂಡೆಕಾಯಿ ಹುಳಿ ಮಾಡಿಬಿಡೋಣ ಅಂತ ಅಂದ್ಕೊಂಡು ಇವಾಗ ಮಾಡ್ತಾಯಿದ್ದೀನಿ. ಸೊ ಏನಂದರೆ ಆ ಶಾಪ್ಗೆ ಹೋಗೋದು ಒಂದು ಅರ್ಧ ಗಂಟೆ ಆಗಲಿ ಇಲ್ಲ 1 ಅವರ್ ಆದರೂ ಲೇಟ್ ಆದರೂ ಸರಿ ಮಾಡಿಟ್ಟೋಗ್ಬಿಟ್ರೆ ನನಗೊಂದು ಸ್ವಲ್ಪ ಕಂಫರ್ಟಬಲ್ ಅಂತ ಅನಿಸುತ್ತೆ ಅಂತ. ಅದಕ್ಕೇನೆ ಇವಾಗ ಟೈಮ್ ಇರಲಿಲ್ಲ, ಅದಕ್ಕೆ ಫಟಾಫಟ್ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ, ಪಟಪಟ ಅಂತ ಮಾಡಿಬಿಡೋಣ ಅಂತೇಳಿ. ಏನು ಸ್ವಲ್ಪ ಸಾಸಿವೆ ಜೀರಿಗೆ ಒಗ್ಗರಣೆ ಮಾಡಿಬಿಟ್ಟು ಈರುಳ್ಳಿ ಕರ್ಬೇವಿನ ಸೊಪ್ಪು ಹಾಕಿ ಬೆಂಡೆಕಾಯಿ ಜೊತೆಗೆ ಅರಿಶಿನ ಹಾಕ್ಬಿಟ್ಟು ಜೊತೆಗೆ ಹುರಿತಾ ಇದ್ದೀನಿ. ಅಂದರೆ ಯೂಶಲಿ ಬೇರೆ ಟೈಮಲ್ಲೆಲ್ಲ ಸಪ್ರೇಟ್ ಸಪ್ರೇಟಾಗಿ ಹುರಿದ್ಬಿಟ್ಟು ಇದು ಮಾಡ್ಕೊತಾ ಇದ್ದೆ. ಇವಾಗ ಇದು ಮಾಡ್ತಿದ್ದೀನಿ. ಬೆಂಡೆಕಾಯಿ ಹುಳಿ ಅಂದಾಗ ಸುಮಾರು ಜನ ಸುಮಾರು ಥರ ಮಾಡಿದ್ದಾರೆ. ಮೊನ್ನೆ ಕೀರ್ತಿಯವ್ರು ಕೊಟ್ಟು ಕಳಿಸಿದ್ರು, ಅವ್ರು ಮಾಡಿದ್ದೆ ಡಿಫ್ರೆಂಟಾಗಿತ್ತು. ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ. ಇವಾಗ ನಮ್ಮ ಸ್ಟಾಫ್ಸ್ ಎಲ್ಲ ಬರ್ತಾರಲ್ಲ, ಅವರು ಕೇಳ್ತಾ ಇರ್ತಾರೆ, ನೀವು ಯಾವ ಥರ ಮಾಡೋದು, ನಾವು ಯಾವ ಥರ ಮಾಡೋದು ಅಂತ. ಹಂಗೆ ಒಂದು ಸ್ವಲ್ಪ ಫ್ರೀಯಾಗಿದ್ದಾಗ ಮಾತಾಡ್ಕೊತಾ ಇರ್ತೀವಿ. ಅವ್ರು ಇನ್ನೂ ಒಂಥರ ಡಿಫ್ರೆಂಟ್ ಟೊಮೊಟೊ ಬೇಯಿಸ್ಬಿಟ್ಟು ಆಮೇಲೆ ಟೊಮೊಟೊ ರುಬ್ಬಿ ಅದಕ್ಕೆ ತೆಂಗಿನಕಾಯಿ ಅದೆಲ್ಲ ಹಾಕಿ ಮಾಡ್ತೀವಿ ಅಂತ ಹೇಳ್ತಾಯಿದ್ರು. ಸೊ ನಾನು ತೆಂಗಿನಕಾಯಿ ಸ್ವಲ್ಪ ಶುಂಠಿ ಸ್ವಲ್ಪ ಬೆಳ್ಳುಳ್ಳಿ ಟೊಮೊಟೊ ಹುಣಸೆಹಣ್ಣು ಆಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಇದೆಲ್ಲನೂ ಹಾಕಿ ನಾನು ಮಿಕ್ಸಿ ಸಾಂಬಾರು ಪೌಡರ್ ಎಲ್ಲ ಹಾಕಿ ಆಮೇಲೆ ಒಗ್ಗರಣೆ ಮಾಡ್ತೀನಿ. ಇವಾಗ ಹಿಂದಿನ ದಿನ ಸೀತಾಫಲ ತಂದಿದ್ದೆ. ಸೀತಾಫಲ ಅಂದರೆ ನಂಗೆ ತುಂಬ ಇಷ್ಟ. ಆದರೆ ರೀಸೆಂಟಾಗಿ ಏನು ಗೊತ್ತಾ, ಒಂದು ಸರಿ ಮಾರ್ಕೆಟಲ್ಲಿ ಹುಳ ನೋಡಿಬಿಟ್ಟೆ ಆ ಸೀತಾಫಲದಲ್ಲಿ. ಅವಾಗಿಂದ ನಮ್ಮ ಸೋಮಂತೂ ಸೀತಾಫಲ ಹಣ್ಣು ತಿನ್ನೋದೇ ಇಲ್ಲ ಹುಳ ನೋಡಿದಾಗ್ಲಿಂದ. ನಾವು ಬಿಟ್ಬಿಟ್ಟಿದ್ವಿ, ಆದರೆ ಇದು ಯಾವ್ದು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ತಂದಿದ್ದೀನಿ. ನೋಡಬೇಕು, ನಾಳೆ ಹಣ್ಣಾಗುತ್ತೆ ಅನಿಸುತ್ತೆ. ಇನ್ನು ಕಾಯಿ ಇತ್ತು, ನಾಳೆ ನೋಡೋಣ ಅಂತ ಹೇಳ್ಕೊಂಡು ಸುಮ್ಮನೆ ಇದ್ದೆ. ಯಾಕೆ ಅಂತಂದರೆ ಅದಿನ್ನು ಕಾಯಿ ಇದ್ದಾಗ ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ, ಫುಲ್ ನೀಟಾಗಿ ಹಣ್ಣಾಗಬೇಕಲ್ಲ, ಅದಕ್ಕೋಸ್ಕರ. ಇನ್ನು ಬೆಂಡೆಕಾಯಿ ಹುರಿದಿದ್ದಾಯಿತು, ಅದಕ್ಕೆ ಈ ಮಸಾಲೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಹಿಂಗೆ ಖುಷಿ ಮಾಡ್ತಾ ಇದ್ದಾಳೆ, ಸೌಂಡ್ ಕೇಳಿಸ್ತಿರ್ಬೋದು. ಏನಂದರೆ ಬಾಲ್ಕನಿಗೆ ಹೋಗೋಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಳ್ತಾ ಇದ್ದಾಳೆ. ಬಾಲ್ಕನಿಗೆ ಹೋದರೆ ಮಣ್ಣೆಲ್ಲ ಎಲ್ಲನೂ ಒಡೆದಾಕಿ ಮಾಡಿ ಮಣ್ಣೆಲ್ಲ ಇದು ಮಾಡಿರ್ತಾಳೆ. ಇವಾಗ ಅವಳು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿದ್ದಾಳೆ. ಇವಾಗ ಬಿಟ್ಟರೆ ಮಣ್ಣಲ್ಲಿ ಆಟ ಆಡ್ಕೊಂಡು ಮತ್ತೆ ಕುತ್ಕೊಂಡ್ಬಿಡ್ತಾಳೆ, ಅದಕ್ಕೋಸ್ಕರನೇ ಬಿಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಷ್ಟು ಜೋರಾಗಿ ಕಿರ್ಚ್ಕೊತಾ ಇದ್ದಾಳೆ. ಅವಳಿಗೆ ಬಾಲ್ಕನಿಗೆ ಬಿಟ್ರೇ ಅವಳಿಗೆ ದೊಡ್ಡ ಪ್ರಪಂಚ, ಇವಾಗ ಬಿಟ್ಟಿಲ್ವಲ್ಲ ಅದಕ್ಕೋಸ್ಕರ ಹಿಂಗೆ. ಸೊ ಇನ್ನು ಇಷ್ಟೇ ನಮ್ಮ ಇದಕ್ಕೆ ಸುಮಾರು ಜನ ಬೇಳೆ ಹಾಕ್ಬಿಟ್ಟು ಕೂಡ ಮಾಡ್ತಾರಲ್ವ ಬೆಂಡೆಕಾಯಿ ಹುಳಿಗೆ, ಯಾರ್ಯಾರು ಹಾಗೆ ಮಾಡ್ತೀರಾ ಅಂತ ಹೇಳಿ, ಇಲ್ಲ ಈ ನಂತರ ಯಾರು ಯಾರು ಮಾಡ್ತೀರಾ ಅಂತ ನಂಗೆ ಕಮೆಂಟ್ ಬಾಕ್ಸ್ ತಿಳಿಸಿ. ನಂಗೆ ಈ ಥರನೇ ಇಷ್ಟ. ಇದು ಯಾವುದ್ರ ಜೊತೆ ಗೊತ್ತಾ, ಮುದ್ದೆ ಜೊತೆಗಂತೂ ಸಖತ್ತಾಗಿರುತ್ತೆ ಮಾತ್ರ, ಎಮ್ಮಿಯಾಗಿರುತ್ತೆ. ಆಮೇಲೆ ಬಿಸಿ ಬಿಸಿ ಅನ್ನ ಅದಕ್ಕೆ ಸೂಪರಾಗಿರುತ್ತೆ. ಈ ತಂಗಳು ಅನ್ನ ಆ ಥರ ಎಲ್ಲ ಅನ್ನೋದಕ್ಕಿಂತ ಚಪಾತಿಗೆಲ್ಲ ಸೆಟ್ ಆಗೋದಿಲ್ಲ, ಮುದ್ದೆಗೆ ಬಿಸಿ ಬಿಸಿ ಅನ್ನಕ್ಕೆ super combination sambar. Hi friends, ಮತ್ತೆ ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಕಾಫಿ ತೊಗೊಂಡೋಗೋದಕ್ಕೆ ಅಂತ ಬಂದೆ ಶಾಪಿಂದ ಇಲ್ಲಿಗೆ ಮನೆಗೆ ಬಂದು ಒಂದು ಸ್ವಲ್ಪ ಕಾಫಿ ಸ್ಟಾಫ್ಸ್ಗೆಲ್ಲ ಕಾಫಿ ತೊಗೊಂಡೋಗ್ಬೇಕು. ನಾನು ಒಂದು ಸ್ವಲ್ಪ ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಬಂದೆ. ಇಟ್ಟಿದ್ದೀನಿ ಕಾಫಿ, ಪ್ಲಾಸ್ಟಿಗೆ ಹಾಕ್ಕೊಂಡು ತೊಗೊಂಡು ಹೋಗ್ಬೇಕು ಇವಾಗ. ಇವಾಗ ಏನಂತಂದರೆ ಖುಷಿಮಾ ಆಟ ಆಡ್ತಾ ಇದ್ದಾಳೆ. ಏನಂದರೆ ಇವಾಗ ನಾನು ಶಾಪ್ ಹತ್ರ ಬೈಸ್ ತೊಗೊಂಬಂದ್ರು, ನೋಡ್ಕೊ ನೀನು ಒಂದು ಸ್ವಲ್ಪ, ನನಗೆ ಹೊರಗಡೆ ಕೆಲಸ ಇದೆ, ಹೋಗಿ ಬರ್ತೀನಿ ಅಂತ ಹೋದರು. ಹೋಗಿ ಬಂದರೆ ನಂಗೆ ನೋಡ್ಕೊಳಕ್ಕಾಗ್ತಿಲ್ಲ. ಇವತ್ತು ಬೇರೆ ನನಗೆ ಆಗ್ತಾಯಿಲ್ಲ. ಇವತ್ತು ಏನು ಗೊತ್ತಾ, ಇವತ್ತು ನಂದು ಏನೇನೋ ಪ್ಲ್ಯಾನ್ ಇತ್ತು ಆ್ಯಕ್ಚುಲಿ. ದೇವಸ್ಥಾನಕ್ಕೆ ಹೋಗಿದ್ದೆ ಅಲ್ಲ ನಿನ್ನೆ, ಹೋಗಿ ಬಂದಮೇಲೆ ನಾನು ಸೋಮವಾರ ಬೇರೆ ಏನೋ ಪ್ಲ್ಯಾನ್ ಮಾಡ್ಕೊಳ್ಳೋಣ ದೇವಸ್ಥಾನಕ್ಕೆ ಹಂಗೆ ಹಿಂಗೆ ಅಂತ ಏನೇನೋ ಆಸೆ ಇಟ್ಕೊಂಡೆ. ಆದರೆ ಪೀರಿಯಡ್ಸ್ ಆಗಿಬಿಟ್ಟೆ. ಸೊ ಆದ್ದರಿಂದ ಇಲ್ಲ ಪ್ಲ್ಯಾನು ಇದಾಯಿತು. ಮತ್ತು ಸುಸ್ತು ಬೇರೆ ಆಗ್ತದೆ. ಫಸ್ಟ್ ಡೇ ಅಂದರೆ ಗೊತ್ತಲ್ಲ ಹೆಣ್ಮಕ್ಳಿಗೆ ಹೆಂಗಿರುತ್ತೆ ಅಂತ. ನಮ್ಮ ಚೋಟ್ ಮೆಣಸಿನ್ಕಾಯಿ, ಬಾರೆ ಚೋಟ್ ಮೆಣಸಿನ್ಕಾಯಿ ನೋಡಿ, ಹಿಂಗೆ ಎತ್ಕೋಬೇಕು ನಾವು. ಹಾಯ್ ಖುಷಿಮಾ, ಹಾಯ್ ಹೇಳಲ್ಲ ಎಲ್ರು? ಹಾಯ್ ಹೇಳು ಎಲ್ರಿಗೂ. Hi hi hi. ಏನದು? ಏನು ತಿಂತಾ ಇದೆ ಮುದ್ದು ನೀನು? ಏನು ತಿಂದಿಲ್ವಾ? ಹಾಂ, ಬೆಂಡೆಕಾಯಿ ಹುಳಿ ಮಾಡಿದೆ ಊಟ. ಏ ಬೀಳುತ್ತೆ ಬೀಳುತ್ತೆ, ಸುಮ್ಮನೆ ಬನ್ನಿ ತಾಯಿ ಅಮ್ಮವ್ವ. ಮೊದಲೇ ಇವಾಗ ಅವ್ರು ಬಿಟ್ಟು ಹೋದ್ರು. ಇವಾಗ ಖುಷಿ ಮನೆ ಏನು ಮಾಡಲಿ? ಅವಳು ನಿದ್ದೆನೂ ಮಾಡಿಲ್ಲ ಇನ್ನು. ಇವಳು ಹೆಂಗೆ ಮಾಡಲಿ, ಏನು ಎತ್ತ ಕತೆ ಗೊತ್ತಾಗ್ತಾಯಿಲ್ಲ. ಸ್ಕೂಲಿಗೆ ಬೇರೆ ಕಳಿಸಿಲ್ಲ, ಇನ್ನೇನು ಆಗಲೇ 5 ಗಂಟೆ ಬೇರೆ. ನೋಡೋಣ ಏನಾಗುತ್ತೆ ಅಂತ. ರಕ್ಷಿತ್ ಇದ್ದಾನೆ, ರಕ್ಷಿತ್ ಹತ್ರ ಬಿಟ್ಟು ಹೋಗ್ತೀನಿ. ಮಲ್ಕೊಳ್ಳೋ ಟೈಮ್ ಬೇರೆ. ಬೇಡ ಬೇಡ ಏಟು. ಓಕೆ ಓಕೆ, ಕಾಫಿ ಎತ್ಕೊಟ್ಟು ಕಾಫಿ ತಗೊಂಡು ಹೋಗ್ತೀವಿ ಶಾಪ್ ಹತ್ರ. ರಕ್ಷಿತ್ ಹತ್ರ ಬಿಟ್ಟು ಹೋಗ್ತೀನಿ. ಅವ್ನು ಬಂದು ಇದನ್ನು ಬಂದು ಸ್ನಾನ ಮಾಡ್ತಾ ಇದ್ದಾನೆ, ಹೇಳ್ಬಿಟ್ಟು ಬಿಟ್ಬಿಟ್ಟು ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಆಗಲೇ ಟೈಮ್ ಬಂದು 7:45 ಆಗ್ತಾ ಬಂತು, ಶಾಪ್ ಕ್ಲೋಸಿಂಗ್ ಟೈಮು. ಹಾಗೆ ಇವತ್ತು ನಮ್ಮ ಶಾಪ್, ನಮ್ಮ ಅಪಾರ್ಟ್ಮೆಂಟಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇವಾಗ ಹೋಗ್ತಾ ಇದ್ದೀನಿ. ಖುಷಿಮ್ಮ ಮಲ್ಕೊಂಡಿದ್ಲು, ಎದ್ದಿದ್ದಾಳಂತೆ. ರಕ್ಷಿತಿಗೆ ಅಲ್ಲೇ ಕರ್ಕೊಂಬ ಅಂತ ಹೇಳಿದ್ದೀನಿ. ಇವಾಗ ಕೀರ್ತಿರು ಬರ್ತಾ ಇದ್ದಾರೆ. ಆದ್ದರಿಂದ ಇವಾಗ ಹೋಗಲ್ಲ, ಒಂಚೂರು ಏನು ಮಾಡ್ತಾ ಇದ್ದಾರೆ ಏನೇನು ಅಂತ ಎಲ್ಲ ನೋಡಿಕೊಂಡು ಹೋಗುವ ಅಂತ ಹೇಳಿ. ಬೊಟ್ಟು ಉದ್ರೋಗ್ಬಿಡ್ತು, ಒಂದು ಸ್ವಲ್ಪ ದೊಡ್ಡ ಬೊಟ್ಟು ಇಟ್ಟಿದ್ದೀನಿ. ಆ ಬೊಟ್ಟು ಉದ್ರೋಗ್ಬಿಟ್ಟು ಸೇಮ್ ನನ್ನ ಫೇಸ್ ಕಣ್ಣಿಗೆ ಕಾಜಲೆಲ್ಲ ಹಚ್ಚಿರೋಕ್ಕೆ ಸೇಮ್ ಇವ್ರು ಮುಸ್ಲಿಮ್ಸ್ ಥರ ಕಾಣಿಸ್ತಾರೆ. <laughs> ಸೇಮ್ ಹಂಗೇನೆ ಆಲ್ಮೋಸ್ಟ್ ಒಬ್ರೊಬ್ರು ಹಂಗೇನೆ ಫೇಸು. ಈ ಒಂದೊಂದು ಟೈಮು ಕ್ರಿಶ್ಚಿಯನ್ಸ್ ಥರ ಏನಾರು ಹಣೆಗಿಟ್ಟಿಲ್ಲ ಅಂತಂದರೆ, ಒಂದೊಂದು ಟೈಮು ಇದ್ರ ಥರ. ಕಾಜಲ್ ಇದ್ದಾಗ ಬರೀ ಮುಸ್ಲಿಮ್ಸ್ ಥರ ನೀಟ್ ನನಗೆ ಅಂತ ಫೀಲ್ ಆಗ್ತಾಯಿತ್ತು. ಬಟ್ ದೊಡ್ಡದಿಟ್ಟಿದ್ದೀನಿ. ಓಕೆ, ಇವಾಗ ಅಲ್ಲೊಂದು ಸ್ವಲ್ಪ ಹಂಗೆ ಅಡ್ಡಾಡ್ಕೊಂಡು ಏನೇನು ಮಾಡ್ತಾಯಿದ್ರೆ, ಏನೋ ಭರತನಾಟ್ಯ ಆಡ್ತಾ ಇದ್ದಾರೆ ಅಂದರು ನಮ್ಮ ಮನೆಯವರು. ಬಾರಿ ನಿಖಿತಾ ಭರತನಾಟ್ಯ ನೋಡುವಂತೆ ಅಂತ. ಅದಕ್ಕೆ ಹೋಗ್ಬಿಟ್ಟು ಭರತನಾಟ್ಯ ಎಲ್ಲ ನೋಡ್ಕೊಂಡಿದ್ದು ಆಮೇಲೆ ಮನೆ ಕಡೆಗೆ ಹೋಗುವ ಅಂತ. ನಮ್ಮ ಸ್ಟಾಫ್ಸು ಇನ್ನೇನು ಡೋರ್ ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೆ, ನಾನು ಹೊರಡ್ತೀನಿ. ಓಕೆ ಗೈಸ್, ಅಲ್ಲಿ ಸಿಗುವ ನಮ್ಮ ಅಪಾರ್ಟ್ಮೆಂಟ್ ಒಳಗಡೆ.
ಇನ್ನು ಕೀರ್ತಿಯವ್ರು ಬರ್ತೀನಿ ಅಂತ ಮೊದಲೇ ಹೇಳಿದ್ರ, ಬಂದು ವೆಯ್ಟ್ ಮಾಡ್ತಾಯಿದ್ರು. ಅವರು ಇಲ್ಲಿ ಆ್ಯಕ್ಸಸರೀಸ್ ತೊಗೊಳ್ತಾಯಿದ್ರು ಒಂದಷ್ಟು, ಏನೋ ಕೀರ್ತಿಯವ್ರಿಗೆ ಬೇಕಾಗಿತ್ತಂತೆ, ಹಾಗೆ ಅವ್ರ ಮಗಳು ರಿಧಿಗೂ ಕೂಡ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಒಂದಷ್ಟು ಆ್ಯಕ್ಸಸರೀಸ್ ಅದೆಲ್ಲ ತೊಗೊಳ್ತಾಯಿದ್ರು. ನಾನು ಹಾಗೆ ನೋಡ್ತಾ ಇದ್ದೆ, ಯಾವ್ದು ಚೆನ್ನಾಗಿದೆ ಯಾವುದು ಅಂತ. ಖುಷಿ ಬಗ್ಗೆ ಕೂದಲಿಲ್ಲ, ಕೂದಲಿದ್ರೆ ನಾನು ಅದು ಇದು ಅಂತೆಲ್ಲ ತಗೊಳ್ತಾ ಇದ್ದೆ. ಇವಾಗ ಸದ್ಯಕ್ಕೆ ಅವಳಿಗೆ ಕೂದಲು ಇನ್ನೂ ಬೆಳಿಬೇಕು ಅವಳಿಗೆ. ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ, ನಿಖಿತಾ ಅವಳಿಗೆ ಕೂದಲು ಬಿಡಿ ಚೆನ್ನಾಗಿ ಕಾಣಿಸುತ್ತೆ ಅಂತ. ನಾನೇನು ಹೇರ್ ಕಟ್ ಅವಳಿಗೆ ಎಲ್ಲೂ ಮಾಡ್ತಿಲ್ಲ, ಏನು ಗೊತ್ತಾ, ಜಸ್ಟ್ ಕಿವಿ ಹತ್ರ ಎಕ್ಸ್ಟ್ರಾಸ್ ಬರುತ್ತಲ್ಲ ಅದನ್ನು ಮಾತ್ರ ಈ ಮಶ್ರೂಮ್ ಕಟ್ ಥರ ಅವಳಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅದನ್ನು ಮಾತ್ರ ಮಾಡ್ತಾ ಇದ್ದೀನಿ ಅಷ್ಟೇನೆ. ಇನ್ನು ರಕ್ಷಿತ್, ಇವು ಖುಷಿ ಮಲ್ಕೊಂಡಿದ್ಲು ಮನೆಯಲ್ಲಿ, ರಕ್ಷಿತ್ ಕರ್ಕೊಂಡು ಬಂದ. ಸೋಮ್ ಕೂಡ ಅವ್ರು ಹೊರಗಡೆ ಹೋಗಿದ್ರು, ಸೊ ಅವರು ಅಲ್ಲೇ ಬಂದು ಜಾಯ್ನ್ ಆದರು. ನಾನು ಈ ಕಡೆ ಬಂದಮೇಲೆ ಸಂಜೆ ಕಾಫಿ ಮಾಡಿಕೊಂಡು ಸ್ಟಾಫ್ಗೆ ಕಾಫಿ ಮಾಡ್ಕೊಂಡು ತಗೊಂಡು ಬಂದಮೇಲೆ ಖುಷಿಮಾ ಕೊಬ್ಬರಿ ಎಣ್ಣೆನ ತಗೊಂಡು ಚೆಲ್ಕೊಂಡು ಮನೆಯಲ್ಲಿ ಏನು ತಲೆಗೆಲ್ಲ ಹಚ್ಕೊಂಡು ಆಟ ಆಡ್ತಾಯಿದ್ಲು. ನಾನು CCTVಲಿ ನೋಡಿಬಿಟ್ಟು ಆಮೇಲೆ ರಕ್ಷಿತ್ಗೆ ಕೂಗಿ ಹೇಳಿದೆ. ಆಮೇಲೆ ರಕ್ಷಿತ್ ಎತ್ತಿಟ್ಟ, ಅದಕ್ಕೆ ತಲೆ ಎಲ್ಲ ಫುಲ್ ಎಣ್ಣೆ ಆಗೈತೆ. ಆಮೇಲೆ ಮಲಗಿ ಎದ್ಲಲ್ಲ, ಕರ್ಕೊಂಡು ಬಂದರು. ಅಲ್ಲಿ ಮಕ್ಕಳೆಲ್ಲ ಆಟ ಆಡ್ತಿದ್ರಲ್ಲ, ಅದನ್ನ ನೋಡಿ ಅವಳಿಗೆ ಖುಷಿ, ನಾನು ಆಡ್ತೀನಿ ಅಂತ. ಆದರೆ ಇನ್ನೂ ಚಿಕ್ಕವಳಲ್ವ, ಇವಳಿಗೆಲ್ಲ ಆಟ ಆಡೋದಕ್ಕೆಲ್ಲ ಆಗೋದಿಲ್ಲ, ಬೇಡ ಅಂತ ಅಂದ್ಕೊಂಡು ಸುಮ್ಮನಾದೆ. ಇವತ್ತು ನಮ್ಮ ಇದರಲ್ಲಿ ಹೇಳಿದ್ನಲ್ಲ, ನಮ್ಮ ಅಪಾರ್ಟ್ಮೆಂಟಲ್ಲಿ ಏನು ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಸೊ ಚೆನ್ನಾಗಿರುತ್ತೆ, ಎಲ್ಲ ಕನ್ನಡದವರು, ಒಂಥರ ಖುಷಿ ಅಂತ ಅನಿಸುತ್ತೆ. ಇಲ್ಲಿ ಸ್ನೇಕ್ ಥರ ಇತ್ತು ಖುಷಿ, ಹಾಗೆ ಆಟ ಆಡಿಸ್ತಾ ಇದ್ದೀನಿ. ಇನ್ನು ಅದ್ರ ಪಕ್ಕದಲ್ಲಿ ಉಪ್ಪಿನಕಾಯಿ ನೋಡಿದ್ವಿ. ಉಪ್ಪಿನಕಾಯಿ ನೋಡೋಣ ಇರು ಅಂದ್ಕೊಂಡು ಹೋದ್ವಿ. ಒಂದೊಂದು ಥರಪ್ಪ, ಅದು ಎಷ್ಟು ಥರ ಉಪ್ಪಿನಕಾಯಿ ಇಟ್ಕೊಂಡಿದ್ದಾರೆ ಗೊತ್ತಾ ಅಲ್ಲಿ. ನಾವಂತೂ ಒಂದು ಸ್ಪೂನ್ ಇಸ್ಕೊಂಡು ಸ್ವಲ್ಪ ಕೈಗೆ ಹಾಕೊಂಡು ಹಾಕೊಂಡು ಟೇಸ್ಟ್ ಮಾಡ್ತಾಯಿದ್ವಿ, ಯಾವ್ದು ಚೆನ್ನಾಗಿದೆ. ನನಗೆ ಮಾವಿನಕಾಯಿ ಉಪ್ಪಿನಕಾಯಿ ಪರ್ಸ್ನಲಿ ತುಂಬ ಇಷ್ಟ ಆಗುತ್ತೆ ಆಯಿತಾ. ಅಲ್ಲಿ ಸುಮಾರು ಮಾವಿನಕಾಯಿ ನೋಡಿದ್ವಿ, ಆದರೆ ನನಗೆ ಡ್ರೈ ಮಾವಿನಕಾಯಿ ಉಪ್ಪಿನಕಾಯಿ ಬೇಕಾಯ್ತು. ಯಾಕಂದರೆ ನಮ್ಮ ಚೆನ್ನಮ್ಮಜ್ಜಿ ಮತ್ತು ನಮ್ಮಮ್ಮ ಡ್ರೈ ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ಕೊಡ್ತಾಯಿದ್ರು ಯಾವಾಗಲೂ ನನಗೆ. ಅದನ್ನು ಒಂದು ವರ್ಷದವರೆಗೂ ಇಟ್ಕೊಂಡ್ರೆ ಏನೂ ಹಾಳಾಗೋದಿಲ್ಲ. ಅಂದರೆ ನಾನು ಫ್ರಿಡ್ಜಲ್ಲಿ ಇಟ್ಕೊಂಡ್ಬಿಡ್ತಾಯಿದ್ದೆ, ಚೆನ್ನಾಗಿರ್ತಿತ್ತು, ಅದಕ್ಕೋಸ್ಕರನೇ. ಸೊ ಇನ್ನು ಡ್ರೈ ಉಪ್ಪಿನಕಾಯಿ ನೋಡ್ತಾ ಇದ್ವಿ, ಏನು ತಗೊಳ್ಳೋಣ ಅಂತ ನೋಡಿದ್ವಿ. ಅಷ್ಟರಲ್ಲಿ ಏನಂದ್ರೆ 1/4 kg ತೊಗೋಬೇಕು ಅಂತ ಹೇಳಿದ್ರು. ಅಯ್ಯೋ ಕಾಲು ಅಂದರೆ ಅದರಲ್ಲೂ ಅಂದ್ಕೊಂಡ್ವಿ, ನಾವಿಬ್ಬರು ಒಂದೇ ಸೆಲೆಕ್ಟ್ ಮಾಡ್ಕೊಂಡ್ರೆ 1/4 kg ತೊಗೊಂಡು ನಾನು ಕೀರ್ತಿ ಇಬ್ಬರು ಅರ್ಧ ಅರ್ಧ ಶೇರ್ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಅವ್ರಿಗೆ ಬೇರೆ ಉಪ್ಪಿನಕಾಯಿ ಇಷ್ಟ ಆಯಿತು, ನನಗೆ ಬೇರೆ ಉಪ್ಪಿನಕಾಯಿ ಇಷ್ಟ ಆಯಿತು. ಸೋಮಂತೂ ನೋಡಿಬಿಟ್ರೆ ನನಗೆ ಸಿಕ್ಕಾಪಟ್ಟೆ ಬೈತಾರೆ, ಯಾಕೆಂದರೆ BP ಇರೋದ್ರಿಂದ ನನಗೆ ನಾನು ಇನ್ನು ಉಪ್ಪಿನಕಾಯಿ ಎಲ್ಲ ಜಾಸ್ತಿ ತಿನ್ನಬಾರ್ದು. ನನಗೆ ಉಪ್ಪಿನಕಾಯಿ ಯೂಶ್ವಲಿ ತಿನ್ನಲ್ಲ. ಈ ತಿಳಿ ಸಾರು ಮೊಸಪ್ಪು ಸಾರು ಮಾಡಿದಾಗ ನಂಗೆ ಉಪ್ಪಿನಕಾಯಿ ಬೇಕು ಅಂತ ಫೀಲ್ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ನನಗೆ ಬೇಕು ಅಂತ ಅನಿಸ್ತಾ ಇತ್ತು ಅಷ್ಟೇನೆ. ಆಮೇಲೆ ಯಾವಾಗ 1/4 kgನೇ ತೊಗೋಬೇಕು ಅಂತ ಅಂದರು, ಬೇಡ ಬಿಡು ಅಂತ ಅಂದ್ಕೊಂಡು ಸರಿ ಈ ಕಡೆ ಬಂದ್ವಿ. ಇನ್ನು ಸೋಮ್ ಕೂಡ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ನಿಖಿತಾ ಅಂತ ಹೋಗಿದ್ರು, ಅವರು ಕೂಡ ಬಂದರು. ಖುಷಿನ ಕೊಟ್ಟೆ ಸೋಮ್ಗೆ. ಇನ್ನೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು ನಮ್ಮ ಇಲ್ಲಿ ಲೇಡೀಸ್ ಎಲ್ಲ.
ಅಪಾರ್ಟ್ಮೆಂಟಲ್ಲಿ ಆಡ್ತಾಯಿದ್ರು. ಕೀರ್ತಿಗೆ ಮನ್ಸು ತಡೀತಾ ಇಲ್ಲ ಅವ್ರಿಗೂ. ಅಲ್ಲೂ ಕೂಡ ಇದೇ ಥರ ಡ್ಯಾನ್ಸ್ ಮಾಡಿ ಸೆಲೆಬ್ರೇಟ್ ಮಾಡಿ ತುಂಬ ಎಂಜಾಯ್ ಮಾಡ್ತಿದ್ರಂತೆ. ಸೊ ನಿಖಿತಾ ಎಷ್ಟು ಮಿಸ್ ಮಾಡ್ಕೊತಾ ಇದ್ದೀನಿ. ಆದರೆ ಇವಾಗ ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರಲ್ಲ, ತಂಗಿ ಮದುವೆ, ಇನ್ವಿಟೇಷನ್ ಕಾರ್ಡ್ ಕೊಡಬೇಕು, ಅದು ಇದು ಅನ್ನೋದ್ರಲ್ಲಿ ಸ್ವಲ್ಪ ಇದೆಲ್ಲ ಕಷ್ಟ ಆಗ್ತಿತ್ತು. ನೆಕ್ಸ್ಟ್ ಇಯರ್ ಪಕ್ಕ ನಾನು ಇದು ಮಾಡ್ತೀನಿ ಅಂತೆಲ್ಲ ಹೇಳ್ತಾಯಿದ್ರು. ಚೆನ್ನಾಗಿ ಮಾಡ್ತಾಯಿದ್ರು ನಮ್ಮ ಏನು ಅಪಾರ್ಟ್ಮೆಂಟಲ್ಲಿ ಎಲ್ಲರೂ ಡ್ಯಾನ್ಸು. ನಾವು ಆ್ಯಕ್ಚುಲಿ ಲೇಟಾಗಿ ಬಂದ್ವಿ. ಒಂದು ಅರ್ಧ ಗಂಟೆ, ಒಂದು ಮುಕ್ಕಾಲು ಗಂಟೆ ಇದ್ವಿ ಅಷ್ಟೇನೆ. ಅಷ್ಟೊತ್ತರಲ್ಲಿ ನಿಂತ್ಕೊಂಡು ಎಲ್ಲ ಕನ್ನಡ ಸಾಂಗ್ಸು, ಅದರಲ್ಲೂ ಇದು ಪುನೀತ್ ರಾಜ್ಕುಮಾರ್ ಅಪ್ಪು ಸಾಂಗ್ಸೇ ಜಾಸ್ತಿ ಹಾಕ್ತಾಯಿದ್ರು. ನನ್ನ ಮಗಳಂತೂ ಏನು ಖುಷಿನೋ ಖುಷಿ, ಏನು ಅವ್ರ ಅಪ್ಪ ಎತ್ಕೊಂಡಿದ್ದ ಜಾಗದಲ್ಲಿ ಏನು ಜೋಶಲ್ಲಿ ಕುಣಿತಾ ಇದ್ಲು, ಕುಣಿತಾ ಇದ್ಲು. ಇದ್ರಪ್ಪ ಸುಮಾರು ಜನ ಇದ್ದರು. ಆ್ಯಕ್ಚುಲಿ ಕನ್ನಡದವರು ನಮ್ಮ ಅಪಾರ್ಟ್ಮೆಂಟಲ್ಲಿ ಸ್ವಲ್ಪ ನಾನು ನೋಡಿರೋದು ಕಡಿಮೆನೇ. ಯಾಕೆ ಅಂತಂದರೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಕನ್ನಡ ಬಂದರೂ ಕನ್ನಡ ಮಾತಾಡಲ್ಲ, ಬರೀ ಹಿಂದಿ ಇಂಗ್ಲೀಷಲ್ಲೇ ಮಾತಾಡೋದು ನಾನು ಜಾಸ್ತಿ ನೋಡಿರೋದು. ಅದಕ್ಕೆ ಇಲ್ಲಿ ಯಾರನ್ನೂ ನಾನು ಜಾಸ್ತಿ ಫ್ರೆಂಡ್ಸ್ಗಳನ್ನ ಮಾಡ್ಕೊಂಡೇ ಇಲ್ಲ. ಈ ಶಿಲ್ಪ ಇದ್ದಾಳಲ್ಲ, ಅಲ್ಲಿ ಜಿಂದಾಲ್ ಸಿಟಿ, ಪ್ರೆಸ್ಟೀಜ್ ಜಿಂದಾಲ್ ಸಿಟಿ, ಅಲ್ಲಿ ಎಷ್ಟು ಜನ ಕನ್ನಡದವ್ರು ಇದ್ದಾರೆ ಗೊತ್ತಾ? ನನಗೆ ಖುಷಿ ಆಗುತ್ತೆ ನಿಜವಾಗ್ಲೂ. ಅಲ್ಲಿ ಅಪಾರ್ಟ್ಮೆಂಟು ಮಿನಿಮಮ್ ಅಲ್ಲಿ ಒಂದು 4000 ಫ್ಲ್ಯಾಟ್ಗಳಿದ್ದಾವೆ ಅಂತಾರೆ. ಎಷ್ಟು ಚೆನ್ನಾಗಿ ಕನ್ನಡದಲ್ಲಿ ಮಾತಾಡ್ತಾರೆ, ಬರೀ ಕನ್ನಡದವರೇ ಇದ್ದಾರೆ. ಇಲ್ಲಿ ಕನ್ನಡದವ್ರು ಇದ್ದರೂ ಕೂಡ ನಮ್ಮ ಅಪಾರ್ಟ್ಮೆಂಟಲ್ಲಿ ಕನ್ನಡನೇ ಮಾತಾಡಲ್ಲ. ಫುಲ್ಲು ಒಂಥರ ಸ್ಟೈಲು, ಒಂಥರ ಬಿಲ್ಡಪ್ ಥರ ಫೀಲ್ ಆಗುತ್ತೆ ನನಗೆ. ಎಲ್ಲ ಹಿಂದಿ ಇಂಗ್ಲೀಷಲ್ಲೇ ಮಾತಾಡ್ತಾರಾ. ನನ್ಗೆ ಅದಕ್ಕೆ ಅಯ್ಯೋ ಬೇಡ, ನಮಗೆಲ್ಲ ಸೆಟ್ ಆಗಲ್ಲ, ನಮಗೇನಿದ್ರು ಕನ್ನಡದವರೇ ಸೆಟ್ ಆಗೋದು. ಅದಕ್ಕೋಸ್ಕರ ನಾನು ಇಲ್ಲಿ ಯಾರನ್ನೂ ಅಷ್ಟಾಗಿ ಮಾತಾಡ್ಸೋದಕ್ಕೆ ಹೋಗೋದಿಲ್ಲ. ನಮ್ಮ ಥರ ಕನ್ನಡದಲ್ಲಿ ಮಾತಾಡ್ತಾರ ಮಾತಾಡ್ತೀನಿ, ಇಲ್ಲ ಅಂತಂದರೆ ನಾನು ಅಷ್ಟಾಗಿ ಯಾರನ್ನೂ ಫ್ರೆಂಡ್ಸು ಮಾಡ್ಕೊಳ್ಳಲ್ಲ, ಬೇಡ ಬೇಡ ಅಂತ ಹೇಳ್ಬಿಡ್ತೀನಿ ಹಾಗೆ. ಸೊ ಇವಾಗ ಆಮೇಲೆ ಎಲ್ಲ ಏನು ಊಟ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು. ಬಿಸಿಬೇಳೆಭಾತು, ಒಂದು ಬಾದುಷಾ, ಮತ್ತು ಒಂದು ಚಿಕ್ಕ ಮದ್ದೂರು ವಡೆ, ಆಮೇಲೆ ಮೊಸರನ್ನ, ಈ ಥರ. ಸೊ ನಾನು ಮತ್ತು ಕೀರ್ತಿಯವರು ಹಾಕಿಸ್ಕೊಂಡು ಆಮೇಲೆ ಮನೆ ಕಡೆಗೆ ನಾವಿಬ್ರು ಅವ್ರವ್ರ ಮನೆಗೆ ಹೋದ್ರು, ನಾವು ನಮ್ಮ ಮನೆಗೆ ಬಂದ್ವಿ. ಓಕೆ, ಮನೆಗೆ ಬಂದ್ವಿ. ಅದೇನು ಬಿಸಿಬೇಳೆಭಾತು ಅದೇನಿತ್ತು ಅದನ್ನು ಇಲ್ಲಿಗೆ ತೊಗೊಂಡು ಬಂದು ಸ್ವಲ್ಪ ತಿನ್ನಿಸ್ದೆ. ಖುಷಿ ಏನು ತಿನ್ನೋರ್ ಥರ ಹೊಟ್ಟೆ ಹಸ್ಬಿಟ್ಟಿತ್ತೇನೆ ಇದು ಮಾಡ್ತಾಯಿದ್ಲು. ಆಮೇಲೆ ಕರ್ಡ್ ರೈಸ್ ತಿನ್ನಲಿಲ್ಲ. ಓಕೆ, not bad. ಸ್ವಲ್ಪ ಸ್ವಲ್ಪನೇ ಎಲ್ಲಾರ್ಗು ಮೇಂಟೈನ್ ಮಾಡಬೇಕಲ್ಲ, ಎಲ್ಲ ಒಂದೊಂದು ಸ್ಪೂನ್ ಆ ಥರ ಹಾಕ್ತಾಯಿದ್ರು. ಆಯಿತು, ಸ್ವಲ್ಪ ತಿಂದ್ವಿ. ನಾನು ಬೆಂಡೆಕಾಯಿ ಹುಳಿ ಅದೆಲ್ಲ ಮಾಡಿದ್ದೀನಿ, ಅದೆಲ್ಲ ಹಾಗೇ ಇದೆ. ನನ್ನ ಮಗಳು ಒಂದು ಇದು ತಗೊಂಬಂದೆ ಕ್ಲಿಪ್ಪು, ಅದನ್ನು ಕಿತ್ತೇ ಹಾಕ್ಬಿಟ್ಲು, ಬೇಜಾರಾಗೋಯ್ತು. ಇಲ್ಲಿ ಈ ಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತಗೊಂಡೆ ಅಂತ, ಏನೋ ಹಾಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತ, ಅವಳಿಗೋ ನನಗೋ ಯಾರಿಗೋ ಆಗುತ್ತೆ ಅಂದ್ಕೊಂಡು ಇಲ್ಲಿ ಕಿತ್ತೇ ಹಾಕ್ಬಿಟ್ಲು. ನೋಡು, ಸರಿ ಮಾಡಬೇಕು ಅದನ್ನು. ಓಕೆ, ಇವಾಗ ಬಂದು ಇನ್ನು ನನ್ನ ಮಗಳು ಬಿಗ್ ಬಾಸ್ ನೋಡೋಕೆ ಬಿಡ್ತಾ ಇಲ್ಲ. ಅವಳು ಏನು ಇದನ್ನು ನೋಡಬೇಕಂತೆ, ಅದಕ್ಕೋಸ್ಕರ. ಇನ್ನು ಸೀತಾಫಲ ತಂದಿದ್ದು ಅದು ಹಣ್ಣಾಗೋ ಥರ ಇದೆ. ನನಗೆ ಚೆನ್ನಾಗಿ ನನಗೆ ನಾಳೆ ಕರೆಕ್ಟಾಗಿ ಹಣ್ಣಾಗುತ್ತೆ ಅನ್ಸುತ್ತೆ. ಇಷ್ಟಪ್ಪ 3 ಹಣ್ಣೆ 1 kg ಬಂದಿತ್ತು ಹೇಳ್ದಂಗೆ. ಅಲ್ಲಿ ಬೆಂಡೆಕಾಯಿ ಕಟ್ ಮಾಡಿಡೋಣ ಅಂತ ಅಂದ್ಕೊಂಡೆ. ಅಯ್ಯೋ ಸುಮ್ಮನೆ ನಾಳೆ ನೋಡ್ಕೊಳ್ಳೋಣ ಮಲ್ಕೊಳ್ಳೋಣ ಅನ್ನೋ ಥರ ಅನ್ನಿಸ್ತಾ ಇದೆ. ಇವಾಗ ಒಂದು ಸ್ವಲ್ಪ ಹೊಟ್ಟೆ ಬೇರೆ ತುಂಬಿದಂಗೆ. ಹಾಲು ಬಿಸಿ ಮಾಡಿಲ್ಲ, ಹಾಲು ಬಿಸಿ ಮಾಡಬೇಕು, ಸಾಂಬಾರು ಬಿಸಿ ಮಾಡಬೇಕು, ಎಲ್ಲ ಇಡ್ಬೇಕು. ಇವಾಗ ಕಿಚನ್ ಕಡೆ ಬರ್ತಾಯಿದ್ದೀನಿ. ತೀಸ್ಬಿಟ್ಟು ಇವಾಗ ಸ್ವಲ್ಪ ಬಂದೆ. ಸೋಮ್ಗೆ ಊಟ ಬೇಡಂತೆ, ಸೋಮ್ ಕೂಡ ಅಲ್ಲೇ ಅವ್ರಿಗೆ ಪ್ಲೇಟಿಗೆ ಹಾಕಿಸ್ದೆ. ಆದ್ದರಿಂದ ಪಾಪ ಇಲ್ಲ ಸೋಮ್ ಕೂಡ ಏನು ಇವಾಗ ಕನ್ನಡ ರಾಜ್ಯೋತ್ಸವ ಅಂತ ಹೇಳಿದಾಗ ನನಗೆ ಈ ಥರ ಕ್ಯೂನಲ್ಲೆಲ್ಲ ನಿಂತ್ಕೊಂಡು ಈಸ್ಕೋಬೇಕು ಅಂತ ಅನ್ನುವಾಗ ಅಯ್ಯೋ ಯಾರು ನಿಂತ್ಕೋತಾರಪ್ಪ ಅಂತ ಅನಿಸುತ್ತೆ. ಆಮೇಲೆ ಆದ್ರೂ ಒಂಥರ ಚೆಂದ ಅಲ್ವ, ಎಲ್ಲರೂ ಇದ್ದರು ಈ ಸರಿ. ಒಂದು ಸ್ವಲ್ಪ ಅಂದರೆ ನಾರ್ತ್ ಇಂಡಿಯನ್ಸ್, ನಮ್ಮ ಕನ್ನಡದವರು ಎಲ್ಲರೂ ನೋಡಿದೆ ಈ ಸರಿ. ಓಕೆ, ಒಂಥರ ಚೆನ್ನಾಗಿತ್ತು. ನಾ ಇನ್ನೂ ಇರ್ಬೋದಾಯಿತು. ಖುಷಿಮಾ ಇದು ಮಾಡ್ತಾಯಿದ್ಲಲ್ಲ, ಅಯ್ಯೋ ಹಗ್ಗ ಅಂದ್ಬಿಡ್ತು, ಸ್ವಲ್ಪ ಕೂದಲು ಸುಟ್ಟೋದಂಗೆ ಆಗೋಯ್ತು. ಹಾಗೆ ಸೋಮ್ ಕೂಡ ಅದಕ್ಕೆ ಅಮೌಂಟ್ ಅಂದರೆ ಒಂದಿಷ್ಟು ಅಂತ ಕೊಡ್ತಾರಲ್ವ, ಸೋಮ್ ಕೂಡ ಅಮೌಂಟ್ ಕೊಟ್ಟಿದ್ರಂತೆ. ಸೊ ಅದಕ್ಕೆ ಸ್ವಲ್ಪ ಇಸ್ಕೊಂಡು ಬಾದುಷ ಚೆನ್ನಾಗಿತ್ತು. ಒಂದೇ ಒಂಚೂರು ಲೈಟಾಗಿ ತಿಂದೆ. ಅದು ಪುಟ್ಟದಾಗಿ ಮದ್ದೂರು ವಡೆ ಮಾಡಿದರು, ಮೊಸರನ್ನ, ಹಾಗೆ ಮೊಸರನ್ನ ಬಿಸಿಬೇಳೆಭಾತು. ಅದು ಬುಂದಿ ಕಾಳು ಇಷ್ಟೇ ಇಷ್ಟು ಹಾಕಿದ್ರು, ಏನೋ ಒಂಚೂರು ಮಂತ್ರ ಹಾಕ್ದಂಗೆ ಉಪ್ಪಿನಕಾಯಿ ಹಾಕ್ದಂಗೆ ಹಾಕಿದ್ರು ಅಷ್ಟೇ. ಪಾಪ ಅಷ್ಟು ಜನಕ್ಕೆಲ್ಲ ಮೇಂಟೈನ್ ಮಾಡಬೇಕಲ್ಲ, ಇನ್ನೇನು ಅಂದ್ಕೊಂಡು ಸಾನು ಸುಮ್ಮನೆ ಇಷ್ಟೇ ಏನೋ ಒಂದು ತಿಂದ್ವಿ ಅನ್ನೋ ಥರ ಅಷ್ಟೇ. ಅದಕ್ಕೆ ಅಂದ್ಕೊಂಡು ಬಂದ್ವಿ. ಚಂದ ಒಂಥರ. ನಾನು ಕೀರ್ತಿ ಅದೇ ಕೀರ್ತಿಯವ್ರು ಹೇಳ್ತಾಯಿದ್ರು, ನಿಖಿತಾ ಅಪಾರ್ಟ್ಮೆಂಟ್ ಅಂದರೆ ನಾವು ಏನೋ ಅಂದ್ಕೊಂಡಿದ್ವಿ ಅಂದರೆ ಅಲ್ಲೆಲ್ಲ ಇರಬೇಕಾದ್ರೆ, ಆಸ್ಟ್ರೇಲಿಯಾದಲ್ಲಿ ಇರ್ಬೇಕಾದ್ರೆ ಅವ್ರು ತುಂಬ ಮಿಸ್ ಮಾಡ್ಕೊಂಡೆ ಅಂತ ಹೇಳ್ತಾಯಿದ್ರು ಕೀರ್ತಿ. ಯಾಕೆಂದರೆ ಅವರು ಅಲ್ಲಿ ಸೆಲೆಬ್ರೇಟ್ ಮಾಡ್ತಾರಂತೆ. ಹಾಗೆ 23ನೇ 24ನೇ ತಾರೀಕು ಏನು ಅಲ್ಲಿ ಇವರು ವಿಜಯ್ ರಾಘವೇಂದ್ರ ಹಾಗೆ ಇನ್ನು ಯಾರ್ಯಾರು ಅಲ್ಲಿ ಹೋಗ್ತಾ ಇದ್ದಾರಂತೆ ಎಲ್ಲ ಸೆಲೆಬ್ರೇಟ್ ಮಾಡೋದಕ್ಕೆ ಮೆಲ್ಬರ್ನ್ಗೆ. ಅದನ್ನೇ ಹೇಳ್ತಾರೆ, ನಿಖಿತಾ ನಾವೆಲ್ಲ ಎಷ್ಟು ಚೆನ್ನಾಗಿ ಲಾಸ್ಟ್ ನವೆಂಬರಲ್ಲಿ ಡ್ಯಾನ್ಸ್ ಆಡಿದ್ದೆಲ್ಲ ನೋಡಿ ಅಂತೆಲ್ಲ ತೋರಿಸ್ತಾ ಇದ್ರು. ಚೆನ್ನಾಗಿತ್ತು. ಚೆನ್ನಾಗಿ ಕೀರ್ತಿರೆಲ್ಲ ಸಿಕ್ಕಾಪಟ್ಟೆ ಅವರು ಚೆನ್ನಾಗಿ ಡ್ಯಾನ್ಸ್ ಮಾಡೋದು ಅದೆಲ್ಲ ಮಾಡ್ತಾರೆ. ಇಲ್ಲಿ ಇನ್ನೂ ಯಾರನ್ನೂ ಅಷ್ಟು ಫ್ರೆಂಡ್ ಮಾಡ್ಕೊಂಡಿಲ್ಲ, ನೆಕ್ಸ್ಟ್ ಇಯರ್ ಪಕ್ಕ ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಅವ್ರಿಗೆ ಸಿಕ್ಕಾಪಟ್ಟೆ ಅವ್ರಿಗೆ ಕ್ರೇಜ್ ಇದೆ, ಇದರೆಲ್ಲ ಕ್ರೇಜ್ ಇದ್ದಾರೆ. ಹಿಂಗೆ ಚಂದ ಅಪಾರ್ಟ್ಮೆಂಟ್ ಲೈಫು ಅಂತ ಹೇಳ್ತಾಯಿದ್ರು. ಹಾಗೆ ಮೇ ಬಿ ನನಗೆ ಈ ಅಪಾರ್ಟ್ಮೆಂಟು ಅಂತ ಬಂದಾಗ ನನಗೆ ಒಂದು ಸ್ವಲ್ಪ ಏನೋ ಕೆಲವೊಬ್ಬರು ನನಗೆ ಅಷ್ಟಾಗಿ ಜನಗಳಿಲ್ಲಿ ಇಷ್ಟನೇ ಆಗೋದಿಲ್ಲ ನನಗೆ. ಒಂಥರ ಇಲ್ಲೆಲ್ಲ ಒಂಥರ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತಾರೆ, ಏನೋ ಒಂಥರ ನನಗೆ. ಅದಕ್ಕೆ ನಾನು ಅಷ್ಟಾಗಿ ಯಾರನ್ನೂ ಹಚ್ಕೊಳಕ್ಕೆ ಹೋಗಲ್ಲ, ಯಾರನ್ನೂ ಮಾತಾಡ್ಸೋಕೆ ಹೋಗಲ್ಲ. ನಾನು ಎಷ್ಟಾಯ್ತು ನನ್ನ ಕೆಲಸ ಎಷ್ಟಾಯಿತು, ನಾನಾಯಿತು ನನ್ನ ಕೆಲಸ ಆಯಿತು ಅಷ್ಟೇ ಇರ್ತೀನಿ. ಒಂಥರ ಎಲ್ಲರೂ ಅದನ್ನು ಹೇಳಿದ್ರೆ ಆಮೇಲೆ ಅವ್ರೇನಾದ್ರು ವೀಡಿಯೋಗಳು ನೋಡ್ತಾ ಇದ್ರೆ ಅದನ್ನು ಬೇಜಾರು ಮಾಡ್ಕೊಂಡ್ಬಿಡ್ತಾರೇನೋ ಅಂದ್ಬಿಟ್ಟು ಅದಕ್ಕೆ ನಾನು ಅದು ಹೇಳೋಕೆ ಹೋಗಲ್ಲ ಅಷ್ಟೇನೆ. ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ ಇಲ್ಲಿ ಇರೋದೆಲ್ಲರ್ದು. ನಾನು ಅದಕ್ಕೆ ಇಲ್ಲಿ ಎಲ್ಲ ಚೌಚೌ ಇರೋದು ಇಲ್ಲಿ, ಒಬ್ಬರು ಅಂತಲ್ಲ, ಇಲ್ಲೆಲ್ಲ ಒಬ್ರೊಬ್ರು ಮೆಂಟಾಲಿಟಿ ಏನೋ ಒಂಥರ ಹೈಯರ್ ಲೆವೆಲ್ ಇರೋರ್ ಥರ ಮೇಂಟೈನ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಫಸ್ಟ್ ಆಫ್ ಆಲ್ ಅಪಾರ್ಟ್ಮೆಂಟ್ ಏನಕ್ಕೆ ಇಷ್ಟ ಅಂತ ಹೇಳಿದ್ರೆ ನನಗೆ ಒಂದು ಸೆಕ್ಯೂರಿಟಿ ವೈಸ್ ಅಷ್ಟೇ ಇಷ್ಟ ಆಗುವಂಥದ್ದು. ಅದು ಬಿಟ್ಟರೆ ನನಗೆ ಇಲ್ಲೆಲ್ಲ ಅದಕ್ಕೂ ಹೋಗ್ಬಿಟ್ಟು ಬೆರಿಬೇಕು ಮಾಡಬೇಕು ಆ ಥರ ಎಲ್ಲ ಏನೂ ಅನಿಸಿಲ್ಲ ಇದುವರೆಗೂ. ಕೈಯೆಲ್ಲ ನೋವುತ್ತದೆ. ಯಾಕೆ ಅಂತಂದರೆ ಅವ್ರು ಅವ್ರ ಮೆಂಟಾಲಿಟಿ ತಕ್ಕನಾಗೆ ಅವ್ರವ್ರನ್ನ ಚೂಸ್ ಮಾಡ್ಕೊತಾರೆ. ಸೊ ಇವಾಗ ನಾನು ಅಲ್ವಾ, ನನ್ನ ಮೆಂಟಾಲಿಟಿ ನನಗೆ ಸೆಟ್ ಆಗಿರೋರ್ ಥರನ ನಾನು ಇಷ್ಟಪಟ್ಕೊಂಡು ಅವ್ರ ಜೊತೆ ಬೆರೆಯೋಕೆ ಇಷ್ಟಪಡ್ತೀನಿ. ಹಂಗೆ ಅವ್ರವರು ಇಲ್ಲಿ ಕೆಲವು ನಮ್ಮ ಥರನೂ ಇರೋದೇ ಇದ್ದಾರೆ, ಕೆಲವರು ಫುಲ್ ಫ್ರೀಡಮಾಗಿ ಆರಾಮಾಗಿ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಆ ಥರನೂ ಇದ್ದಾರೆ. ಸೊ ನಂದೇನಂತಪ್ಪ ಅಂದ್ರೆ ನಾನಾಯಿತು, ನನ್ನ ಮನೆ ಆಯಿತು, ನನ್ನ ಫ್ಯಾಮಿಲಿ ಆಯಿತು, ಈ ಥರ ಇರೋಳು. ವೀಡಿಯೋ ಮಾಡ್ತೀನಿ ಅನ್ನೋದಕ್ಕೆ ಒಂದಷ್ಟಷ್ಟಲ್ಲಿ ಒಂದೊಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ಎಲ್ಲ ತೊಗೊತೀನಿ ಬಿಟ್ಟರೆ ಅದು ನನ್ನ ಲೈಫ್ ಸ್ಟೈಲ್. ನಾನು ಇಲ್ಲಿ ಹೋಗಿದ್ದೆ ಅನ್ನೋದಕ್ಕೆ ತೋರಿಸ್ತೀನಿ, ಅವ್ರನ್ನ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ನಾನು ವೀಡಿಯೋದಲ್ಲಿ ತೋರಿಸೋದಿಲ್ಲ. ಸೊ ನನ್ನ ಸರೌಂಡಿಂಗಲ್ಲಿ ಈ ರೀತಿ ನಡೀತಾ ಇದೆ, ನಾನು ಇಲ್ಲಿ ಹೋಗಿದ್ದೆ ಅನ್ನೋದಕ್ಕೋಸ್ಕರ ವೀಡಿಯೋ ತೊಗೊತೀನಿ ಅಷ್ಟೇ ಬಿಟ್ಟರೆ ಇನ್ನೇನಕ್ಕೂ ಅಲ್ಲ. ಆ್ಯಕ್ಚುಲಿ ಸ್ಟಾರ್ಟಿಂಗ್ ಬಂದಾಗಲೂ ಇಲ್ಲಿ ಈ ಥರ ವ್ಲಾಗ್ ಮಾಡ್ತಾರೆ ಅದು ಇದು ಅಂತೆಲ್ಲ ಈ ಅಪಾರ್ಟ್ಮೆಂಟಲ್ಲಿ ಸುಮಾರು ಜನ ಮಾತಾಡಿದ್ರಂತೆ, ನನ್ನ ಕಿವಿಗೆ ಬಿದ್ದಿತ್ತದು. ಅದು ನನ್ನ ಪರ್ಸ್ನಲ್ ಲೈಫು. ಇನ್ನೂ ಎಷ್ಟೊಂದು ಜನ ಇಲ್ಲೇ ಈ ನಮ್ಮ ಅಪಾರ್ಟ್ಮೆಂಟಲ್ಲೇ ನಾರ್ತ್ ಇಂಡಿಯನ್ಸ್ ಆಗಿರ್ಬೋದು, ಅವರು ವ್ಲಾಗರ್ಸ್, ನಾನು ವ್ಲಾಗ್ಸ್ ಮಾಡೋದನ್ನ ಅವ್ರು ನೋಡಿದ್ದೀನಿ ನಾನು, ಆಯಿತಾ. ಸೊ ಅವ್ರುಗಳಿಗೆಲ್ಲ ಓಕೆ, ಯಾಕೆ ಕೇಳಲ್ಲ ನಮ್ಮ ಕನ್ನಡದವರು, ನನಗೆ ಯಾಕೆ ಬಂದು ಕೇಳ್ತಾರೆ ಅಲ್ವಾ. ಸೊ ಫಸ್ಟ್ ಆಫ್ ಆಲ್ ನನಗೆ ಅದಕ್ಕೆ ನಮಗೆ ಈ ಸೇಫ್ಟಿ ವೈಸ್ ಅನ್ನೋದು ಒಂದು ಬಿಟ್ಟರೆ ಫ್ರೆಂಡ್ಸ್, ನಿಜವಾಗ್ಲೂ ಅಪಾರ್ಟ್ಮೆಂಟ್ ಸುಮಾರು ಜನ ಕೇಳ್ತಾರೆ ನಿಖಿತಾ ಅಪಾರ್ಟ್ಮೆಂಟ್ ಅದು ಇದು ಅಂತ, ಮಕ್ಕಳು ಆಟ ಆಡೋದಕ್ಕೆ ಅದಕ್ಕೆಲ್ಲ ಅಪಾರ್ಟ್ಮೆಂಟ್ಗೆ. ಹಾಗೆ ಇನ್ನೊಂದು ವಿಚಾರ ಹೇಳಬೇಕು ನಿಮಗೆ, ನಮ್ಮ ತಲೆಯಲ್ಲಿ ಆ್ಯಕ್ಚುಲಿ ಮನೆ ಖಾಲಿ ಮಾಡಬೇಕು ಅನ್ನೋ ಪ್ಲ್ಯಾನು ಓಡ್ತಾ ಇದೆ. ಯಾಕೆ ಅಂತಂದರೆ ಇಷ್ಟು ದಿನಗಳಲ್ಲಿ ಆಲ್ಮೋಸ್ಟ್ 2 ವರ್ಷದ ಮೇಲೆ ಒಂದು 3 ತಿಂಗಳಾಯ್ತು ಮನೆಗೆ ಬಂದು ನಾವು. ಸೊ ಎಲ್ಲರೂ ಕೇಳ್ತಾ ಇದ್ರಿ ಈ ಮನೆ ರೆಂಟಾ ಇಲ್ಲ ಲೀಸಾ ಅಂತ ಎಷ್ಟೊಂದು ಜನ ಕೇಳ್ತಾ ಇದ್ರಿ ನೀವು. ಅದನ್ನು ನಾನು ಎಲ್ಲೂ ವಿಡಿಯೋದಲ್ಲಿ ಹೇಳೇ ಇರಲಿಲ್ಲ. ಈ ಮನೆ ಆ್ಯಕ್ಚುಲಿ ಲೀಸು ನಾವು ಹಾಕಿಸ್ಕೊಂಡು ಬಂದಿದ್ದು ಇಷ್ಟು ವರ್ಷಗಳ ಕಾಲ, ಇಷ್ಟು ವರ್ಷಕ್ಕೆ ಅಂತ ಹೇಳಿ ನಾನು ಹೇಳಿದ್ದು 3 ವರ್ಷಕ್ಕೆ ಅಂತ ಹೇಳಿದೆ ಲೀಸು ಅಂತ ಹೇಳಿ. ಅವ್ರು ಓನರ್ 2 ವರ್ಷ ಇರಿ, ಆಮೇಲೆ ಯಾಕೆಂದರೆ ಟೆನೆಂಟ್ ಹೇಗಿರ್ತಾರೆ ಏನೋ ಅಂತ ಅವ್ರಿಗೂ ಗೊತ್ತಿರ್ಲಿಕ್ಕಿಲ್ಲಲ್ಲ, ಅದಕ್ಕೆ 2 ವರ್ಷ ಆದಮೇಲೆ ಬೇಕಿದ್ರೆ ನೀವು ನೋಡೋಣ ಅಂತ ಹೇಳಿದರು. ಅದಾದಮೇಲೆ ಇನ್ನೊಂದು 2 ವರ್ಷ ಆದಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಹಂಗೆ ಅಂದ್ಕೊಂಡಿದ್ದೆ. ಇವಾಗ ಸಡನ್ನಾಗಿ ನೋಡಿದ್ರೆ ಇಲ್ಲ ಲೀಸ್ ಬೇಡ, ನಮಗೆ ರೆಂಟ್ ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಆದ್ದರಿಂದ ನನಗೆ ಸ್ವಲ್ಪ ಲೀಸಿಂದ ಸಡನ್ನಾಗಿ ರೆಂಟು ಅಂತ ಹೇಳಿದ್ರೆ ನನಗೆ ಸ್ವಲ್ಪ ಆಗ್ತಾ ಇಲ್ಲ, ಕಷ್ಟ ಆಗ್ಬಿಡುತ್ತೆ ರೆಂಟು ಅಂತ ಹೇಳಿದ್ರೆ. ಲೀಸ್ ಆದರೆ ಅಟ್ಲೀಸ್ಟ್ ಓಕೆ, ಏನೂ ಅನ್ಸಲ್ಲ, ನಮ್ಗೆ ಗೊತ್ತಾಗೋದಿಲ್ಲ, ಎಷ್ಟು ದಿನದಿಂದ ಇದ್ದಿದ್ದು ಗೊತ್ತಾಗಲಿಲ್ಲ. ಆದರೆ ಇವಾಗ ಒಂದು ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. <laughs> ನನ್ನ ಮಗಳು ಮೇಲೆ ನೋಡ್ತೈತೆ ಬಂಗಾರ.
ಅದಕ್ಕೋಸ್ಕರ ಖಾಲಿ ಮಾಡ್ಬಿಡೋಣ ಮನೆ ಸುಮ್ಮನೆ ಅತ್ಲಾಗೆ ಯಾಕೆ ಅಂತನೂ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಗೊತ್ತಿಲ್ಲ ಏನೇನಾಗುತ್ತೆ ಏನು ಎತ್ತ ಅಂತ. ಸೊ ಅದೇ ಹೇಳ್ದಂಗೆ ನಮ್ಗೆ ಅನ್ಸ್ದಾಗ ಎಲ್ಲರೂ ಹೊರಗಡೆ ಎಲ್ಲರೂ ಹೋಗ್ಬಿಡೋಣ ಅಂತ ಅಂದಾಗ ಸೆಕ್ಯೂರಿಟಿ ವೈಸ್ ಓಕೆ, ಅದರಿಂದ ಬೇಡ ಅನ್ನೋ ಥರ. ಖುಷಿ ಚಿಕ್ಕವಳಾಗಿರೋದ್ರಿಂದ ಆ ಥರ ಯೋಚನೆ ಮಾಡ್ತಾಯಿದ್ವಿ. ಗೊತ್ತಿಲ್ಲ, ಮೇ ಬಿ ಮುಂದಿನ ದಿನಗಳಲ್ಲಿ ಏನಾಗ್ಬೋದು, ಇಲ್ಲ ಇಲ್ಲೇ ಇರ್ಬೋದಾ, ಇಲ್ಲ ಹೊರಗಡೆನೇ ಹೋಗ್ಬೋದಾ, ಏನು ನನಗೆ ಏನಾಗ್ಬೋದು ಅನ್ನೋದು ನನಗೇನೆ ಸರಿಯಾಗಿ ಗೊತ್ತಿಲ್ಲ. ಹೀಗೆ ಇಲ್ಲ ಇರೋಣ ಹೋಗೋಣ, ಈ ಮನೇಲಿ ಇರೋಣ ಹೋಗೋಣ ಹೊರಗಡೆ?
ಇಲ್ಲ.
ಇಲ್ಲ ಇಲ್ಲ ಅಂತ ನನ್ನ ಮಗಳು. ಹೀಗೆ ಹಂಗೆ ಏನು ಅದು ಎಷ್ಟೊಂದು ಜನ ಕೇಳ್ತಾ ಇರ್ತೀರಲ್ಲ, ನಿಖಿತಾ ಲೀಸಾ ರೆಂಟಾ? ಖುಷಿಮಾ ನೋಡಿಲಿ ಅಲ್ಲಿ ಹಾಕ್ಬಿಟ್ಟು ಬಂದಿದ್ಯಾ ನೀನು, ಮತ್ತೆ ಇವಾಗ ಇಲ್ಲಿ ಇದು ಮಾಡ್ತಾ ಇದೀಯಾ ನೋಡಲಿ, ನೋಡಿ ಅಲ್ಲಿ ಬಂದ, ಅಲ್ಲಿ ನೋಡಿ ಖುಷಿ ಬಾ ಬಾ ಇಲ್ಲಿ ಕೆಳಗಡೆ.
No.
ಏನ್ ಮಾಡುವ ಇದನ್ನ ಇಟ್ಕೊಂಡು ಅಲ್ಲಿ ನೋಡಿ ಅಮ್ಮ ಬೀಳ್ಸಿದ್ಲು ಖುಷಿ, ಬೀಳ್ಸಿದ್ಲು ಫ್ರೆಂಡ್ಸ್. ಇನ್ನು ಇವಾಗ ನಮ್ಮ ಅಪಾರ್ಟ್ಮೆಂಟು ಇಲ್ಲೇ ಇದೆ ಅಂತ ಗೊತ್ತಾದ್ಮೇಲೆ, ಅಂದರೆ ಎಷ್ಟೊಂದು ಜನರಿಗೆ ಇವಾಗ ನಮ್ಮ ಶಾಪ್ ಅಪಾರ್ಟ್ಮೆಂಟ್ ಎದುರುಗಡೆನೇ ಇದೆ ಅಂತ ಗೊತ್ತಾಗ್ಬಿಟ್ಟಿದೆ ಅಲ್ವಾ. ಎಷ್ಟೊಂದು ಜನ ಮೊದಲೆಲ್ಲ ಅಡ್ರೆಸ್ ಕೊಡಿ ನಿಖಿತಾ, ನಾವು ಮನೆ ಹುಡುಕ್ತಾ ಇದೀವಿ, ನಾವು ಇದು ಮಾಡ್ತಾ ಇದೀವಿ ಅಂತ ಸುಮಾರು ಜನ ಕೇಳ್ತಾ ಇದ್ರು. ಇವಾಗ ನೀಟಾಗಿ ಅವ್ರಿಗೆಲ್ಲ ಲೊಕೇಶನ್ ಗೊತ್ತಾಗಿದೆ. ಇವಾಗ ರೀಸೆಂಟು ಸುಮಾರು ಜನ ನಾವು ನಿಖಿತಾ ಅವರೇ, ನಾವು ನಿಮ್ಮ ಸಬ್ಸ್ಕ್ರೈಬರು, ಅದೇ ನಿಮ್ಮ ಅಪಾರ್ಟ್ಮೆಂಟು ನೋಡೋಕೆ ಬಂದಿದ್ವಿ, ನೀವು ಇದ್ದೀರಲ್ಲ ಮನೆ ಅಲ್ಲಿ, ಅಂದರೆ ನೀವು ಇದ್ದೀರಲ್ಲ ಅಪಾರ್ಟ್ಮೆಂಟು ಅಲ್ಲಿ ಮನೆ ನೋಡೋಕೆ ಬಂದಿದ್ವಿ, ಸ್ವಂತಕ್ಕೆ ತೊಗೊಳಕ್ಕೆ ಇಲ್ಲ ರೆಂಟಿಗೆ ಈ ಥರ ಎಲ್ಲ ಅಂತ ಹೇಳ್ತಾ ಇದ್ರು. ನಾನು ಅದಕ್ಕೆ ಆಯ್ತಾ ಹೌದಾ ತಗೊಳ್ಳಿ ತಗೊಳ್ಳಿ, ಸೆಕ್ಯೂರಿಟಿ ಮಕ್ಕಳಿದ್ರೆ ಚಿಕ್ಕ ನನಗೆ ಸಜೆಷನ್ ಕೇಳ್ತಾಯಿದ್ರು ಹೇಗಿದೆ ಏನು ಎತ್ತ ಅಂತ ಎಲ್ಲ ಹೇಳ್ಬಿಟ್ಟು. ನಾನು ಮಕ್ಕಳಿದ್ದಾರೆ ಅಂತಂದರೆ ಆಟ ಆಡೋಕ್ಕೆ ಎಲ್ಲ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ, ಸೆಕ್ಯೂರಿಟಿ ವೈಸ್ ಎಲ್ಲ ಚೆನ್ನಾಗಿದೆ, ಬೇಕಂತಂದರೆ ತಗೊಳ್ಬೋದು ಆರಾಮಾಗಿ ನೀವು, ಅದರಲ್ಲೇ ಏನಿಲ್ಲ ಅಂತ ನಾನು ಅದೇ ಅವ್ರಿಗೆ ಹೇಳಿದೆ. ಇವಾಗ ಎಲ್ಲರೂ ಏನು ಅಂತಂದರೆ ಇವಾಗ ಎಲ್ರಿಗೂ ಈ ಅಪಾರ್ಟ್ಮೆಂಟ್ ಯಾವುದು ಅಂತ ಗೊತ್ತಾಗ್ಬಿಟ್ಟಿದೆಯಲ್ಲ, ಎಲ್ಲರೂ ಈ ಥರ ತಗೊಳಕ್ಕೆ ಬರ್ತಾಯಿದ್ರೆ ತಗೊಳ್ಳಿ, ನಿಮ್ಮ ನಿಮ್ಮ ಅನುಕೂಲ, ಅದ್ರ ಬಗ್ಗೆ ನಂಗೆ ಏನು ಟೆನ್ಷನ್ ಇಲ್ಲ. ಬಂದು ನಮ್ಮ ಶಾಪ್ ಎದುರುಗಡೆ ಇರೋದ್ರಿಂದ ಅಲ್ಲೂ ಮಾತಾಡಿಸ್ಕೊಂಡೆಲ್ಲ ಎಷ್ಟೊಂದು ಜನ ಹೋಗ್ತಾಯಿದ್ರು ಬಂದ್ಬಿಟ್ಟು. ನಾನು ಹೋಗದೆ ಇದ್ದಾಗ ಅಟ್ಲೀಸ್ಟ್ ಫೋನ್ ಮಾಡಿಬಿಟ್ಟು ಮಾತಾಡಿಕೊಂಡು ಸುಮಾರು ಜನ ಹೋಗಿದ್ದಾರೆ. ಓಕೆ, ಈ ಥರ ಫ್ರೆಂಡ್ಸ್ ಇವಾಗ ಈ ಥರ ಡಿಸಿಷನ್ ತೊಗೊತಾ ಇದ್ದೀವಿ. ನೋಡುವ. ಸುಮಾರು ಜನನೂ ಹೇಳ್ತಾ ಇದ್ರು ನಿಖಿತಾ ಇಲ್ಲ ನಿಮ್ಮ ಮನೆ ಖಾಲಿ ಮಾಡಿಬಿಡಿ ಇಲ್ಲಿ ಅಂತ ಸುಮಾರು ಜನನೂ ಕೂಡ ಹೇಳ್ತಾ ಇದ್ರು. ಅದಕ್ಕೆ ನಾನು ಮನಸ್ಸಿಗೆ ಆ ಥರ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಏನಾಗುತ್ತೋ ಏನು ಬಿಡುತ್ತೋ ಅಂತ ಹೇಳ್ಬಿಟ್ಟು. ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ಏನಾಗುತ್ತೆ ಏನು ಬಿಡುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ತಿಳಿಸ್ತೀನಿ ನಾನು ಎಲ್ಲ ಪ್ರತಿಯೊಂದು ಏನೇನಾಗ್ತಿದೆ ಏನೇನು ಬಿಡ್ತಿದೆ ಅಂತ ಹೇಳಿ, ಓಕೆನಾ? ಹಾಲು ಆಯಿತು, ಕಾಯಿಸಿದ್ದು ಆಫ್ ಮಾಡಿ. ಸಾಂಬಾರ್ಗೂ ಬಿಸಿ ಇಡೋಣ ಅಂತ ಅನ್ಕಡೆ ಮರ್ತೇ ಬಿಟ್ಟೆ.
ಏನು ಗೊತ್ತಾ, ಮಾತಾಡ್ತಾ ಇರ್ತೀನಿ, ಏನೋ ಹೇಳ್ತೀನಿ, ಏನೋ ಮರ್ತೇ ಬಿಟ್ಟಿರ್ತೀನಿ. ಕೆಲವೊಂದು ಟೈಮ್ ಏನೋ ಹೇಳ್ಬೇಕು ಅನ್ಕೊಂಡು ಬರ್ತೀನಿ, ಇನ್ಯಾವ್ದು ನೋಡಿ ಅವಳು ಹಿಂಗೆ ಬಂದ್ಲಾ, ಏನೋ ಹೇಳ್ಬೇಕು ಅನ್ನತ್ತ ಅಲ್ಲಿ ಮರ್ತೇ ಹೋಗ್ಬಿಟ್ಟಿರ್ತೀನಿ. ಏನಾದರೂ ಬೈ ಚಾನ್ಸ್ ನಾನು ಹೇಳೋದೇನಾದರೂ ಮರ್ತಿದ್ರೆ ಬೇಕಿದ್ರೆ ಕೇಳಿ ಕಮೆಂಟ್ನಲ್ಲಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಬೇಕಾದ್ರೆ ಮಾಡ್ತೀನಿ. ನಿಮಗೆ ಏ ಖುಷಿ ಖುಷಿ ಅಬ್ಬಾ, ಖುಷಿ ನೋಡಿ ಅಲ್ಲಿ ಏನು ಮಾಡಿದ್ಲು ಗೊತ್ತಾ? ಇವಾಗ ಬಾಟಲಲ್ಲಿ ನೀರು ಇದ್ದಿದ್ದು ತೆಗೆದು ಇದ್ರೊಳಗಡೆ ಹಾಕಿದ್ಲು, ಮೋಟ್ರ್ ಒಳಗಡೆ. ಇಲ್ಲಿ ತಗೊಳ್ಳಿ. ನಡಿ ನಡಿ. ಓ ಓ ಓಕೆ.
ನಮ್ಮಿ ನಂದು.
ಏನು? ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸದ್ಯಕ್ಕೆ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾನು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ, ಓಕೆನಾ? ಇವತ್ತು ನನಗೆ ಹೇಳ್ದಲ್ಲ, ಫ್ರೆಶ್ ಬ್ಲಾಗ್ ಶುರು ಮಾಡೋಣ ಅಂದ್ಕೊಂಡೆ, ಇವತ್ತು ನನಗೆ ಆಗ್ತಾ ಇರಲಿಲ್ಲ, ಅದಕ್ಕೋಸ್ಕರನೇ ಬ್ಲಾಗ್ ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ಆದ್ದರಿಂದ ಮತ್ತೆ ನಾನು ಇನ್ನೊಂದು ಹೊಸ ಬ್ಲಾಗ್ನೊಂದಿಗೆ ಸಿಗ್ತೀನಿ. ಇಷ್ಟ ಆದರೆ ಇವತ್ತಿನ ಬ್ಲಾಗ್ ಒಂದು ಲೈಕ್ ಮಾಡಿ, ಓಕೆನಾ? Thank you for watching, bye.